ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ಕೈಯನ್ನು ಚಿನ್ಮುದ್ರ ಅಥವಾ ಜ್ಞಾನ ಮುದ್ರದಲ್ಲಿಡಿ. ಕಣ್ಣನ್ನು ನಿಧಾನವಾಗಿ ಮುಚ್ಚಿ ಬೆನ್ನು ಕುತ್ತಿಗೆಯನ್ನು ನೇರವಾಗಿಟ್ಟುಕೊಳ್ಳಿ. ನಿಮ್ಮ ಗಮನವನ್ನು ದೇಹದ ಕಡೆ ತನ್ನಿ. ದೇಹದ ಎಲ್ಲ ಅಂಗಾಂಗಗಳನ್ನು ಸಡಿಲ ಮಾಡಿ, ಆರಾಮ್ ಮಾಡಿ, ರಿಲ್ಯಾಕ್ಸ್ ಮಾಡಿ. ಈಗ ನಿಧಾನವಾಗಿ ನಿಮ್ಮ ಗಮನವನ್ನು ಭ್ರೂ ಮಧ್ಯದಲ್ಲಿ ತನ್ನಿ. ಅಲ್ಲಿ ಓಂ ಚಿತ್ರವನ್ನು ಗಮನಿಸಿ. ಅದರ ಮೇಲೆ ಗಮನವಿಡುತ್ತಾ ನಾವು ಮೂರು ಸಲ ಓಂ ಚಾಂಟಿಂಗ್ ಮಾಡಿ ಶಾಂತಿ ಮಂತ್ರವನ್ನು ಹೇಳೋಣ. ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಮತ್ತೊಮ್ಮೆ. ಇನ್ನೊಂದು ಬಾರಿ. ಈಗ ಶಾಂತಿ ಮಂತ್ರ.
ॐ सहनाववतु सहनौ भुनक्तु सह वीर्यङ्करवावहै तेजस्विनावधीतमस्तु मा विद्विषावहै। ॐ शान्तिः शान्तिः शान्तिः।
ಮಂತ್ರದ ಅಲೆಯಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಿ. ಕೈಯನ್ನು ನಿಧಾನವಾಗಿ ಉಜ್ಜಿ ಉಷ್ಣತೆಯನ್ನು ಕಣ್ಣಿನ ಮೇಲಿಟ್ಟುಕೊಳ್ಳಿ. ನಿಧಾನವಾಗಿ ಕಣ್ಣನ್ನು ತೆರೆಯಿರಿ. ಈಗ ವಾರ್ಮಪ್ ಪ್ರಾಕ್ಟೀಸು. ಚಕ್ಕಿ ಚಾಲನಾಸನ. ಕಾಲನ್ನು ಅಗಲ ಮಾಡಿ ಕೈಯನ್ನು ಎದೆ ಮುಂದೆ ತನ್ನಿ. ಇಂಟರ್ಲಾಕ್ ಮಾಡಿ ಎರಡು ಕೈಯನ್ನು. ನಿಧಾನವಾಗಿ ಚಕ್ಕಿ ಚಾಲನಾಸನ ಅಂದರೆ ಹಳೆಯ ಕಾಲದ ಕಲ್ಲು ಬೀಸುವ ಕಲ್ಲಿನ ಹೆಂಗೆ ತಿರುಗಿಸ್ತೀರೋ ಅದೇ ಥರನೇ ವೃತ್ತಾಕಾರದಲ್ಲಿ ನಿಮ್ಮ ದೇಹವನ್ನು ತಿರುಗಿಸ್ಬೇಕು ಸೊಂಟದಿಂದ ಮೇಲೆ. ನೀವು ಹಳೆಯ ಕಾಲದ ಅಕ್ಕಿ ಬೀಸುವ ಕಲ್ಲಿನಲ್ಲಿ ಅಕ್ಕಿಯನ್ನು ಬೀಸುತ್ತಿದ್ದೀರಾ ಅಂತ ಅಂದ್ಕೊಂಡು ವೃತ್ತಾಕಾರದಲ್ಲಿ ಆರು ಸುತ್ತು ಮತ್ತು ಅದರ ವಿರುದ್ಧ ದಿಕ್ಕಿನಲ್ಲಿ ಆರು ಸುತ್ತು ಮಾಡಿ. ಇದನ್ನು ಉಸಿರಾಟದ ಜೊತೆಗೆ ಮಾಡಿ. ಹಿಂದೆ ಬಗ್ಗುವಾಗ ಉಸಿರು ಒಳಗೆ, ಮುಂದೆ ಬಗ್ಗುವಾಗ ಉಸಿರು ಹೊರಗೆ. ಕೈಯನ್ನು ನೇರವಾಗಿ ಇಟ್ಕೊಳ್ಳಿ.
ಮುಂದಿನ ಅಭ್ಯಾಸ ಶಶಾಂಕಾಸನ. ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ಬಲ ಕೈಯ ಗಂಟನ್ನು ಎಡಕೈಯಿಂದ ಹಿಡ್ಕೊಳ್ಳಿ ಆ್ಯಂಡ್ ನಿಧಾನವಾಗಿ ಉಸಿರನ್ನು ಒಳಗೆ ತಗೊಂಡು ಉಸಿರನ್ನು ಹೊರಗೆ ಬಿಡ್ತಾ ಮುಂದೆ ಬಗ್ಗಬೇಕು. ನಿಮ್ಮ ಹಣೆಯನ್ನು ನೆಲಕ್ಕೆ ಮುಟ್ಟಿಸಿ. ಅಂತಿಮ ಆಸನದಲ್ಲಿ ಸಾಧಾರಣ ಉಸಿರಾಟ. ಈಗ ಉಸಿರನ್ನು ಒಳಗೆ ತೆಗೆದುಕೊಳ್ತಾ ಮೇಲೆ ಬನ್ನಿ. ಮೂರರಿಂದ ಐದು ಸಲ ಅಭ್ಯಾಸ ಮಾಡಿ. ಮುಂದಿನ ಅಭ್ಯಾಸ ಶಶಾಂಕ ಭುಜಂಗಾಸನ. ಹೆಡೆಯನ್ನು ಎತ್ತಿದ ಹಾವಿನ ಆಸನ. ಈಗ ನಿಧಾನವಾಗಿ ಭುಜಂಗಾಸನಕ್ಕೆ ಬನ್ನಿ. ನಿಮ್ಮ ಎದೆಯನ್ನು ಮುಂದೆ ತಳ್ಳಿ. ನಿಮ್ಮ ಹೊಟ್ಟೆ, ಎದೆ ಮತ್ತು ಮುಖವನ್ನು ನಿಧಾನವಾಗಿ ಮುಂದೆ ತನ್ನಿ. ಎದೆ ಮತ್ತು ಗಲ್ಲವನ್ನು ಮುಂದೆ ತರುವಾಗ ನೆಲಕ್ಕೆ ಮುಟ್ಟಿಸಬಹುದು. ಹಾವು ಮುಂದೆ ಹರಿದಾಡುವ ಥರ ನಿಮ್ಮ ದೇಹವನ್ನು ಮುಂದೆ ತರಬೇಕು. ನಿಮ್ಮ ದೇಹವನ್ನು ತುಂಬ ಆಯಾಸಗೊಳಿಸ್ಕೊಳ್ಬೇಡಿ. ನಿಮ್ಮ ದೇಹವನ್ನು ಮುಂದೆ ತರಬೇಕಾದ್ರೆ ಉಸಿರು ಒಳಗೆ ಫೈನಲ್ ಪೊಸಿಷನ್ನಲ್ಲಿ ಉಸಿರನ್ನು ಹೋಲ್ಡ್ ಮಾಡಿ. ತಿರುಗಿ ಶಶಾಂಕಾಸನಕ್ಕೆ ಬರಬೇಕಾದ್ರೆ ಉಸಿರು ಹೊರಗೆ. ಮೂರರಿಂದ ಆರು ಸಲ ಅಭ್ಯಾಸ ಮಾಡಿ. ಶಶಾಂಕಾಸನದಲ್ಲಿ ಆರಾಮ ಮಾಡಿ. ಮುಂದಿನ ಅಭ್ಯಾಸ ಸರ್ಪಾಸನ, ಹಾವಿನ ಆಸನ. ಹೊಟ್ಟೆಯ ಮೇಲೆ ಮಲಗಿಕೊಳ್ಳಿ. ಕಾಲನ್ನು ಎರಡು ಜೋಡಿಸಿ ಕೈಯನ್ನು ಇಂಟರ್ಲಾಕ್ ಮಾಡಿ ನಿಮ್ಮ ಹಿಂಭಾಗದಲ್ಲಿಟ್ಕೊಳ್ಳಿ. ಆಮೇಲೆ ಗಲ್ಲವನ್ನು ನೆಲಕ್ಕೆ ತಟ್ಟಿಸಿ ನಿಮ್ಮ ಬೆನ್ನಿನ ಮಸಲ್ಸನ್ನು ಯೂಸ್ ಮಾಡಿ ನಿಮ್ಮ ಎದೆ ಮತ್ತು ತಲೆಯನ್ನು ಮೇಲಕ್ಕೆ ತನ್ನಿ. ಕೈಯನ್ನು ಹಿಂದೆ ಸ್ಟ್ರೆಚ್ ಮಾಡಿ. ಕೈಯನ್ನು ಎಷ್ಟಾಗುತ್ತೋ ಅಷ್ಟು ಮೇಲಕ್ಕೆ ತನ್ನಿ. ನಿಮ್ಮ ಕೈಯನ್ನು ಹಿಂದ್ಗಡೆಯಿಂದ ಯಾರೋ ಎಳೀತಾ ಇದ್ದಾರೆ ಅಂತ ಇಮ್ಯಾಜಿನ್ ಮಾಡಿಕೊಳ್ಳಿ. ಪ್ರಾರಂಭದ ಸ್ಥಿತಿಯಲ್ಲಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ದೇಹವನ್ನು ಮೇಲ್ ತರಬೇಕಾದ್ರೆ ಉಸಿರನ್ನು ಹೋಲ್ಡ್ ಮಾಡಿ. ದೇಹವನ್ನು ಕೆಳಗೆ ತರಬೇಕಾದ್ರೆ ಉಸಿರನ್ನು ಹೊರಗೆ ಬಿಡ್ತಾ ಬನ್ನಿ. ಮೂರರಿಂದ ಐದು ಸಲ ಅಭ್ಯಾಸ ಮಾಡಿ.
ಈಗ ನಿಮ್ಮ ದೇಹವನ್ನು ಅಧ್ವಾಸನದಲ್ಲಿ ಆರಾಮ್ ಮಾಡಿ, ಕೈಯನ್ನು ಮುಂದೆ ಸ್ಟ್ರೆಚ್ ಮಾಡಿ. ಅಭ್ಯಾಸ ಸೂರ್ಯ ನಮಸ್ಕಾರ. ಒಂದೇ ಆಸನದಲ್ಲಿ ಹತ್ತು ಕೌಂಟ್ ಮಾಡೋ ತನಕ ಇರಿ.
ಸೂರ್ಯ ಪ್ರೇಯರ್. ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷನ್ನ ಪಾವೃಣು ಸತ್ಯಧರ್ಮಾಯ ದೃಷ್ಟಯೇ.
ಹಸ್ತ ಉತ್ಥಾನಾಸನ, ಉಸಿರು ಒಳಗೆ. ಪಾದಹಸ್ತಾಸನ, ಉಸಿರು ಹೊರಗೆ. ಅಶ್ವಸಂಚಲನಾಸನ, ಉಸಿರು ಒಳಗೆ. ಪರ್ವತಾಸನ, ಉಸಿರು ಹೊರಗೆ. ಸಾಷ್ಟಾಂಗ ನಮಸ್ಕಾರ, ಉಸಿರಾಟ ಇಲ್ಲ. ಭುಜಂಗಾಸನ, ಉಸಿರು ಒಳಗೆ. ಪರ್ವತಾಸನ, ಉಸಿರು ಹೊರಗೆ. ಅಶ್ವಸಂಚಲನಾಸನ, ಉಸಿರು ಒಳಗೆ. ಪಾದಹಸ್ತಾಸನ, ಉಸಿರು ಹೊರಗೆ. ಹಸ್ತ ಉತ್ಥಾನಾಸನ, ಉಸಿರು ಒಳಗೆ. ಪ್ರಣಮಾಸನ, ಉಸಿರು ಹೊರಗೆ. ಇನ್ನೊಂದು ಸೈಡ್ನಲ್ಲಿ ಸೂರ್ಯಮಂತ್ರದಿಂದ ಅಭ್ಯಾಸ ಮಾಡೋಣ.
ಓಂ ಹ್ರಾಂ ಮಿತ್ರಾಯ ನಮಃ. ಓಂ ಹ್ರೀಂ ರವಯೇ ನಮಃ. ಓಂ ಹ್ರೂಂ ಸೂರ್ಯಾಯ ನಮಃ. ಓಂ ಹ್ರೈಂ ಭಾನವೇ ನಮಃ. ಓಂ ಹ್ರೌಂ ಕಖಾಯ ನಮಃ. ಓಂ ರಃ ಪೂಷ್ಣೇ ನಮಃ. ಓಂ ಹ್ರಾಂ ಹಿರಣ್ಯಗರ್ಭಾಯ ನಮಃ. ಓಂ ಹ್ರೀಂ ಮರೀಚಯೇ ನಮಃ. ಓಂ ಹ್ರೂಂ ಆದಿತ್ಯಾಯ ನಮಃ. ಓಂ ಹ್ರೈಂ ಸವಿತ್ರೇ ನಮಃ. ಓಂ ಹ್ರೌಂ ಅರ್ಕಾಯ ನಮಃ. ಓಂ ರಃ ಭಾಸ್ಕರಾಯ ನಮಃ.
ಈಗ ಪ್ರಾಣಾಯಾಮ ಪ್ರಾಕ್ಟೀಸು. ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಎಡಗೈಯನ್ನು ಚಿನ್ಮುದ್ರದಲ್ಲಿಟ್ಕೊಳ್ಳಿ, ಬಲಗೈಯನ್ನು ನಾಸಾಗ್ರ ಮುದ್ರದಲ್ಲಿಟ್ಕೊಳ್ಳಿ. ನಾಡಿಶುದ್ಧಿ ಪ್ರಾಣಾಯಾಮ ಮಾಡೋಣ. ಅದರ ರೇಷಿಯೋ ಒನ್ ಇಷ್ಟು ಟು, ಅಂದರೆ ಉಸಿರನ್ನು ಒಳಗೆ ತಗೊಳ್ಬೇಕಾದ್ರೆ ಒಂದರಿಂದ ಐದು ತನಕ ಲೆಕ್ಕ ಮಾಡಿ, ಉಸಿರನ್ನು ಹೊರಗೆ ಬಿಡಬೇಕಾದ್ರೆ ಒಂದರಿಂದ ಹತ್ತರ ತನಕ ಲೆಕ್ಕ ಮಾಡಿ. ಬಲ ಮೂಗನ್ನು ಮುಚ್ಚಿ ಎಡ ಮೂಗಿನಿಂದ ಸ್ಟಾರ್ಟ್ ಮಾಡಿ.
ಐದು ಸುತ್ತಿನ ತನಕ ಅಭ್ಯಾಸ ಮಾಡಿ. ಈಗ ನಿಧಾನವಾಗಿ ಅಭ್ಯಾಸವನ್ನು ನಿಲ್ಲಿಸಿ ಶವಾಸನದಲ್ಲಿ ಮಲಗಿಕೊಳ್ಳಿ. ನಿಮ್ಮ ದೇಹವನ್ನು ಎಷ್ಟಾಗುತ್ತೋ ಅಷ್ಟು ಆರಾಮಾಗಿರುವ ಸ್ಥಿತಿಗೆ ತನ್ನಿ. ಆಳವಾದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ನಿಮ್ಮ ಉಸಿರು ಎಲ್ಲ ದೇಹದಲ್ಲೂ ಪ್ರಸರಿಸುತ್ತಿರುವುದನ್ನು ಅನುಭವಿಸಿ. ಆಮೇಲೆ ಉಸಿರನ್ನು ಹೊರಗೆ ಬಿಡುವಾಗ ನಿಮ್ಮ ಮನಸ್ಸಿನಲ್ಲಿ ಹೇಳಿಕೊಳ್ಳಿ, ಆರಾಮ ಅಂತ. ಈಗ ನಿಮ್ಮ ಗಮನವನ್ನು ಉಸಿರಾಟದ ಕಡೆ ತನ್ನಿ. ಒಳಗೆ ಹೋಗುತ್ತಿರುವ ಉಸಿರು, ಹೊರಗೆ ಹೋಗುತ್ತಿರುವ ಉಸಿರು, ಅದನ್ನು ಸ್ವಲ್ಪ ಹೊತ್ತು ಗಮನಿಸಿ. ಅನುಭವದ ಕಡೆ ಗಮನವಿರಲಿ. ಈಗ ನಿಮ್ಮಲ್ಲಿರುವ ಭಾರವಾದ ಅನುಭವವನ್ನು ಜಾಗೃತಗೊಳಿಸಿ. ನೀವು ಅದನ್ನು ಫೀಲ್ ಮಾಡಿ. ನಿಮ್ಮ ದೇಹ ಭಾರವಾಗಿರುವಂತೆ ಅನುಭವಿಸಿ. ನೀವು ನಿಮ್ಮ ದೇಹ ಭಾರವಾಗಿ ನಿಮ್ಮ ದೇಹವು ಭೂಮಿಯ ಮೇಲೆ ಮುಳುಗುತ್ತಿರುವಂತೆ ಅನುಭವಿಸಿ. ಭಾರವಾದ ಅನುಭವ. ಈಗ ನಿಮ್ಮಲ್ಲಿರುವ ಹಗುರವಾದ ಅನುಭವವನ್ನು ಎಚ್ಚರಗೊಳಿಸಿ. ನಿಮ್ಮ ದೇಹವು ತುಂಬ ಹಗುರವಾಗಿದೆ ಅಂತ ಅನುಭವಿಸಿ. ನಿಮ್ಮ ದೇಹವು ಎಷ್ಟು ಹಗುರವಾಗಿದೆ ಅಂದರೆ ಭೂಮಿಯಿಂದ ಮೇಲಕ್ಕೆ, ಅಂದರೆ ಗಾಳಿಯಲ್ಲಿ ತೇಲ್ತಾ ಇದ್ದಂಗೆ ಅನುಭವಿಸಿ. ಹಗುರವಾಗಿರುವ ಅನುಭವ, ಹಗುರವಾಗಿರುವ ಅನುಭವ.
ಈಗ ನಿಧಾನವಾಗಿ ನಿಮ್ಮ ಗಮನವನ್ನು ಉಸಿರಾಟದ ಕಡೆ ತನ್ನಿ. ನಿಮ್ಮ ಉಸಿರಾಟವನ್ನು ಗಮನಿಸಿ. ನೀವು ಎಲ್ಲಿ ಮಲಗಿದ್ದೀರಾ ಅಂತ ಗಮನಿಸಿ. ನಿಧಾನವಾಗಿ ನಿಮ್ಮ ಅಂಗಾಂಗಗಳು ನೆಲವನ್ನು ಸ್ಪರ್ಶಿಸುತ್ತಿರುವುದನ್ನು ಗಮನಿಸಿ. ನಿಮ್ಮ ಬೆನ್ನು, ತಲೆಯ ಹಿಂಭಾಗ, ಭುಜದ ನಿಮ್ಮ ಭುಜದ ಹಿಂಭಾಗ, ಕೈಯ ಹಿಂಭಾಗ, ಕಾಲಿನ ಹಿಂಭಾಗ, ಹಿಮ್ಮಡಿ, ಇಡೀ ಶರೀರ ಭೂಮಿಯನ್ನು ಸ್ಪರ್ಶಿಸುತ್ತಿರುವುದನ್ನು ಗಮನಿಸಿ. ಈಗ ನಿಧಾನವಾಗಿ ಶವಾಸನದಿಂದ ಹೊರಗೆ ಬನ್ನಿ. ನಿಮ್ಮ ಕಾಲ್ಬೆರಳನ್ನು ಅಲುಗಿಸಿ, ಕೈ ಬೆರಳನ್ನು ಅಲುಗಿಸಿ, ನಿಧಾನವಾಗಿ ಬಲಭಾಗದಿಂದ ಎದ್ದು ಕುಳಿತುಕೊಳ್ಳಿ. ಕೈಯನ್ನು ಉಜ್ಜಿ ಉಷ್ಣತೆಯನ್ನು ಕಣ್ಣಿನ ಮೇಲಿಟ್ಟುಕೊಳ್ಳಿ. ನಿಧಾನವಾಗಿ ಕಣ್ಣನ್ನು ತೆರೆಯಿರಿ.
ॐ शान्तिः शान्तिः शान्तिः।
ಇವತ್ತಿನ ಯೋಗಾಭ್ಯಾಸ ಮುಗಿಯಿತು. ನನ್ನ ಜೊತೆ ಕೂಡಿ ನೀವು ಯೋಗಾಭ್ಯಾಸ ಮಾಡಿದ್ದಕ್ಕೆ ತುಂಬ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ. ನಮಸ್ತೆ.